ಸ್ನೇಹಿತರೆ, ಕಾಶ್ಮೀರ ಭಯೋತ್ಪಾದಕ ದಾಳಿ ಬೆನ್ನಲ್ಲೇ ಭಾರತ ಮತ್ತು ಪಾಕ್ ನಡುವಿನ ಸಂಬಂಧ ತೀವ್ರ ಹದಗೆಟ್ಟಿದೆ. ಯಾವಾಗ ಬೇಕಾದರೂ ಗಡಿಯಲ್ಲಿ ಸೇನಾ ಸಂಘರ್ಷ ಆಗಬಹುದು ಅನ್ನೋ ವಾತಾವರಣ ಇದೆ. ಪಿ ಎಂ ಕೂಡ ಉಗ್ರರ ಅಳಿದುಳಿದ ಜಾಗವನ್ನು ಕೂಡ ಮಿಟ್ಟಿಮೆ ಮಿಲಾದಂಗೆ ಮಣ್ಣಿಗೆ ಸೇರಿಸೋ ಟೈಮ್ ಬಂದಾಗಿದೆ ಅಂತ ಇದೆ. ನಾನು ಏನು ಶಬ್ದ ಹೇಳಿದೆ, ಇದೇ ಶಬ್ದಗಳಲ್ಲಿ ಘೋಷಣೆಯನ್ನು ಕೂಡ ಮಾಡಿ ಆಗಿದೆ. ಸೊ ಪರಿಸ್ಥಿತಿ ಸೀರಿಯಸ್ ಇದೆ. ಇಂಥ ಟೈಮ್ನಲ್ಲಿ ಎರಡು ಕಡೆ ಮತ್ತು ಯುದ್ಧನ ಹೆಂಗೆ ಯುದ್ಧ, ಅಣ್ವಸ್ತ್ರ ಇದೆಯಲ್ಲ ಅನ್ನೋ ಚರ್ಚೆ ನಡೀತಾ ಇದೆ. ನಿಜ, ಕಾರ್ಗಿಲ್ ಯುದ್ಧ ಆಯಿತು, ಇಬ್ಬರು ಅಣ್ವಸ್ತ್ರ ತೆಗೆದಿಲ್ಲ, ತೆಗೆದ್ರೆ ಉಳಿಗಾಲ ಇಲ್ಲ ಅಂತ Pakistan ಕ್ಕೂ ಗೊತ್ತು. ಆದರೂ ಕೂಡ ಅಣ್ವಸ್ತ್ರದ ಬಗ್ಗೆ ಚರ್ಚೆ ಅಂತೂ ಆಗ್ತಾ ಇದೆ. ಜಗತ್ತನ್ನೇ ನಾಶ ಮಾಡಬಲ್ಲ ಈ ಅಸ್ತ್ರಗಳು ಎರಡೂ ರಾಷ್ಟ್ರಗಳ ಬಳಿ ಇದೆ. ಒಂದು ವೇಳೆ ಇವುಗಳ ಬಳಕೆ ಆದರೆ ಏನಾಗುತ್ತೆ ಅನ್ನೋ ಆತಂಕ ಜನರಲ್ಲಿದೆ. ಸೊ ಈ ವರದಿ ಎಲ್ಲದರ ಬಗ್ಗೆ ಕಂಪ್ಲೀಟ್ ಚಿತ್ರಣವನ್ನು ನೋಡ್ತಾ ಹೋಗೋಣ. ಎರಡು ರಾಷ್ಟ್ರಗಳ ಅಣ್ವಸ್ತ್ರ ಶಕ್ತಿ ಏನು, Pakistan ದ ನ್ಯೂಕ್ಲಿಯರ್ ಬಟನ್ ಯಾರ ಕೈಲಿದೆ, ಪಿ ಎಂ ಹತ್ರನ ಅವರ ಸೇನೆ ಹತ್ರನ, ಭಾರತದ ನ್ಯೂಕ್ಲಿಯರ್ ಪಾಲಿಸಿ ಏನು ಹೇಳುತ್ತೆ, ನ್ಯೂಕ್ಲಿಯರ್ ಡಾಕ್ಟ್ರಿನ್, ಮೊದಲು ಅಣ್ವಸ್ತ್ರ ಪ್ರಯೋಗ ಮಾಡೋದು ಯಾರು, ಯಾವ ಮಿಸೈಲ್ಗಳು, ಯಾವ ಯಾವ ವಿಮಾನ, ಯಾವ ಸಬ್ಮರೀನ್ಗಳು ಈ ಅಣ್ವಸ್ತ್ರಗಳನ್ನು ಡೆಲಿವರ್ ಮಾಡೋ ನ್ಯೂಕ್ಲಿಯರ್ ಡೆಲಿವರಿ ಆ ಕೆಪಬಿಲಿಟಿ ಕ್ಯಾರಿ ಮಾಡೋ ಎಬಿಲಿಟಿ ಯಾವುದಕ್ಕಿವೆ, ಅವುಗಳ ರೇಂಜ್ ಏನು, ಕಂಪ್ಲೀಟ್ ಈ ಅಣ್ವಸ್ತ್ರ ಯುದ್ಧದ ಸಿನಾರಿಯೋ ಹೇಗಿರುತ್ತೆ, ಯಾವ್ಯಾವ ನಗರಗಳನ್ನು ನಾವು ಗುರಿ ಮಾಡಬಲ್ಲವು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಹೆಚ್ಚು ಅಣ್ವಸ್ತ್ರ ಹೊಂದಿರೋದು ಯಾರು? ಸ್ನೇಹಿತರೆ, ಯಾವುದೇ ದೇಶ ಕೂಡ ತನ್ನ ಬಳಿ ಇಷ್ಟು ಅಣ್ವಸ್ತ್ರ ಇದೆ ಅಂತ ಓಪನ್ ಆಗಿ ಡಿಕ್ಲೇರ್ ಮಾಡಲ್ಲ. ಆದರೆ ಜಾಗತಿಕ ಸಂಸ್ಥೆಗಳು ಒಂದಷ್ಟು ಅಂದಾಜು ಮಾಡಿದ್ದಾರೆ, ಎಲ್ಲೆಲ್ಲಿಂದ ಎಷ್ಟೆಷ್ಟು ಯುರೇನಿಯಂ ತರಿಸ್ಕೊಂಡಿದ್ದಾರೆ ಅನ್ನೋದನ್ನೆಲ್ಲ ಸುಮ್ಮನೆ ರಫ್ ಎಸ್ಟಿಮೇಷನ್ ಮಾಡಿ ರಿಸರ್ಚ್ ಮಾಡಿ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅದರಲ್ಲಿ ಸ್ವಲ್ಪ ಮರ್ಯಾದೆ ಇರೋದು ಅಂತ ಹೇಳಿದ್ರೆ ಸಿಪ್ರಿಗೆ, Stockholm International Peace Research Institute. ಇವರು ಶಸ್ತ್ರಾಸ್ತ್ರಗಳ ಬಗ್ಗೆ ಎಲ್ಲ ಆಗಾಗ ರಿಪೋರ್ಟ್ ಮಾಡ್ತಿರ್ತಾರೆ, ನೀವು ನೋಡಿರ್ಬೋದು. ಇವರು ಕೂಡ ಅಣ್ವಸ್ತ್ರಗಳ ಬಗ್ಗೆನೂ ರಿಪೋರ್ಟ್ ಕೊಟ್ಟಿದ್ದಾರೆ. ಭಾರತ ವಿಶ್ವದಲ್ಲೇ ಆರನೇ ಅತಿ ಹೆಚ್ಚು ಅಣ್ವಸ್ತ್ರ ಹೊಂದಿರೋ ರಾಷ್ಟ್ರ ಅಂತ ಹೇಳಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ರಷ್ಯಾ, ನಂತರ ಅಮೆರಿಕ, ಮೂರನೇದಾಗಿ ಚೀನಾ, ನಾಲ್ಕನೇ ಸ್ಥಾನದಲ್ಲಿ ಫ್ರಾನ್ಸ್, ಫಿಫ್ತ್ ಪ್ಲೇಸಲ್ಲಿ ಬ್ರಿಟನ್, ಬಳಿಕ ಭಾರತ. ಸದ್ಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೆಕ್ಕದ ಪ್ರಕಾರ ನಮ್ಮ ಬಳಿ ನೂರ ಎಪ್ಪತ್ತೆರಡಕ್ಕೂ ಅಧಿಕ ಅಣ್ವಸ್ತ್ರ ಇದೆ ಅಂತ ಹೇಳಿದ್ದಾರೆ. ಪಾಕಿಗಳ ಹತ್ರ ಎಷ್ಟಿದೆ? ಅವ್ರ ಹತ್ರ ಬಹಳ ಕಮ್ಮಿ ಇಲ್ಲ. ಅವರು ಜೀವ ಬಳಕಲಾದರೂ ತನ್ನ ಬಾಲ ಸೇನೆ ದೊಡ್ಡ ಇರಬೇಕು ಅಂತ ಬಯಸೋರು ಹೆಚ್ಚು ಕಮ್ಮಿ ಭಾರತದಷ್ಟೇ ಇರಬೇಕು ಅಂತ ಅವರು ಕೂಡ ನೂರ ಎಪ್ಪತ್ತು ಸ್ಫೋಟಕ ಮಾಡ್ಕೊಂಡಿದ್ದಾರೆ ಅಂತ ಸಿಪ್ರಿ ಹೇಳುತ್ತೆ. ಆದರೆ ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, Pakistan ದ ಹತ್ರ ದೊಡ್ಡ ಪ್ರಮಾಣದಲ್ಲಿರೋದು ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವಾರ್ಹೆಡ್ಸ್, ಅಂದರೆ ಸಣ್ಣ ಸಣ್ಣ ನ್ಯೂಕ್ಲಿಯರ್ ಸ್ಫೋಟಕಗಳು. ಅವರು ಯಾವ ಥರ ಲೆಕ್ಕಾಚಾರ ಮಾಡ್ಕೊಂಡಿದ್ದಾರೆ ಅಂದರೆ, ಭಾರತ ದೊಡ್ಡ ದೊಡ್ಡ ಅಣ್ವಸ್ತ್ರಗಳನ್ನು ಮಾಡಿಟ್ಕೊಂಡಿದ್ರೆ, ಅಂದರೆ ಹಾಕಿದ್ರೆ ಸಿಟಿ ಸಿಟಿಗೆ ಹೋಗ್ಬಿಡ್ಬೇಕು ಆ ರೀತಿದ್ದು. Pakistan ಕೆಲವೊಂದು ಆ ಥರದ್ದು ಮಾಡಿಕೊಂಡು ಹೆಚ್ಚಿನವುಗಳನ್ನು ಸಣ್ಣ ಸಣ್ಣ ನ್ಯೂಕ್ಲಿಯರ್ ಅಸ್ತ್ರಗಳನ್ನು ಮಾಡ್ಕೊಂಡಿದೆ, ಕಮ್ಮಿ ಪವರ್ದು. ಅದನ್ನು ಹಾಕಿದ್ರೆ ಇಡೀ ಸಿಟಿಗೆ ಸಿಟಿ, ರಾಜ್ಯಕ್ಕೆ ರಾಜ್ಯ ಆ ರೀತಿ ಎಲ್ಲ ಹೋಗಲ್ಲ. ಬದಲಾಗಿ ಚಿಕ್ಕ ಚಿಕ್ಕದು ಏನಕ್ಕೆ ಮಾಡ್ಕೊಂಡಿರಂದರೆ, ಗಡಿಯಲ್ಲಿ ಸೇನೆ ಸೇನೆ ನಡುವೆ ಹೊಡೆದಾಟ ಆಗಬೇಕಾದ್ರೆ ಅಲ್ಲಿ ಮಾತ್ರ ಡ್ಯಾಮೇಜ್ ಮಾಡೋ ಥರದ್ದು, ಅಲ್ಲಿ ಮೇಲುಗೈ ಸಾಧಿಸೋ ಥರದ್ದು ಸಣ್ಣ ಸಣ್ಣ ಅಸ್ತ್ರಗಳನ್ನು ಮಾಡಿಕೊಂಡಿದ್ದಾರೆ. ಅವೆಲ್ಲ ಸೇರಿ ಅಷ್ಟು ಅಂತ ಹೇಳಲಾಗುತ್ತೆ.
ಅಮೆರಿಕನ್ ವಿಜ್ಞಾನಿಗಳ ಒಕ್ಕೂಟ ಹೇಳೋ ಪ್ರಕಾರ ಭಾರತದ ಬಳಿ ಇನ್ನೂ ಜಾಸ್ತಿ ಇದೆ, ನೂರೆಂಬತ್ತಕ್ಕಿಂತ ಜಾಸ್ತಿ ಇವೆ ಅಂತಲೂ ಹೇಳ್ತಾರೆ. ಆದರೆ ಭಾರತ ಅಂತೂ ಹೇಳಲಿಲ್ಲ, ನಮ್ಮ ಹತ್ರ ನೂರೈವತ್ತೇ ಇರೋದು, ನೂರ ಎಂಬತ್ತೇ ಇರೋದು, ಇನ್ನೂರೇ ಇರೋದು, ಯಾವ ನಂಬರನ್ನು ಭಾರತ ಕೊಟ್ಟಿಲ್ಲ. ಇದು ಹೊರಗಿನವರು ಗೆಸ್ ಮಾಡಿರೋದು, ಎಸ್ಟಿಮೇಷನ್ ಅಲ್ಲ, ಇದು ಗೆಸ್ಟಿಮೇಷನ್ ಅವ್ರದ್ದು. ಇನ್ನೂ ಜಾಸ್ತಿನೇ ಇರ್ಬೋದು, ಭಾರತ ಹೇಳಲಿಲ್ಲ. ಹೊರಗಿನವರ ಅಂದಾಜಿನ ಪ್ರಕಾರ ಎರಡು ಸಾವಿರನೇ ಇಸವಿಯಲ್ಲಿ ಭಾರತದ ಬಳಿ ಬರೀ ಹದಿಮೂರು ಸ್ಫೋಟಕಗಳಿದ್ವು. ಮೊನ್ನೆ ಮೊನ್ನೆ ತನಕ ಪಾಕ್ ಭಾರತಕ್ಕಿಂತ ಹೆಚ್ಚಿನ ಅಣ್ವಸ್ತ್ರಗಳನ್ನು ಇಟ್ಕೊಂಡಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಕನ್ನು ಹಿಂದಕ್ಕೆ ಹಾಕಿ ಭಾರತ ಜಾಸ್ತಿ ರೆಡಿ ಮಾಡಿ ಇಟ್ಕೊಂಡಿದೆ ಅಂತ ಜಾಗತಿಕ ವರದಿಗಳು ಹೇಳ್ತಾ ಇವೆ. ಹೊತ್ತೊಯ್ಯೋ ತಾಕತ್ತು ಯಾರಿಗಿದೆ? ಅಣ್ವಸ್ತ್ರಗಳನ್ನು ಮಾಡಿ ಇಟ್ಕೊಂಡ್ರೆ ಆಗಲ್ಲ, ತಮ್ಮ ಬುಡದಲ್ಲೇ ಸ್ಫೋಟ ಮಾಡ್ಕೊಳಕ್ಕಾಗಲ್ಲ. ಅದನ್ನು ಶತ್ರುಗಳ ತನಕ ತಗೊಂಡು ಹೋಗಿ ಸ್ಫೋಟ ಮಾಡೋ ಸಾಮರ್ಥ್ಯ ಇರಬೇಕಾಗತ್ತೆ. ಮಾಮೂಲಿ ಗಾಳಿಪಟದಲ್ಲಿ ಹಾರ್ಬಿಟ್ಟಂಗೆ ಹಾರ್ಬಿಡಕ್ಕೆ ಆಗಲ್ಲ. ನ್ಯೂಕ್ಲಿಯರ್ ಡೆಲಿವರಿ ಸಾಮರ್ಥ್ಯ ಇರೋ ಏರ್ಕ್ರಾಫ್ಟ್, ಮಿಸೈಲ್ಸ್ ಮತ್ತು ಸಬ್ಮರೀನ್ಗಳು ಬೇಕಾಗ್ತವೆ. ಈ ಆಯುಧಗಳನ್ನು ನಾವು ಮೂರು ರೀತಿಯಲ್ಲಿ ವಿಂಗಡಣೆ ಮಾಡ್ಕೋಬೇಕು. ನೆಲದಿಂದ ಮಾಡೋ ದಾಳಿ, ನೀರಿನಿಂದ ಮಾಡೋ ದಾಳಿ, ಹಾಗೆ ಆಕಾಶದಿಂದ ಮಾಡೋ ನ್ಯೂಕ್ಲಿಯರ್ ಡೆಲಿವರಿ. ಮೊದಲು ನೆಲದಿಂದ ನೋಡೋಣ. ಭಾರತದ ಬಳಿ ಬಲಿಷ್ಠ ಮಿಸೈಲ್ಗಳಿವೆ. ಅಗ್ನಿ ಸೀರೀಸ್ನ ಐದು ಮಿಸೈಲ್ಗಳು ಅಣ್ವಸ್ತ್ರಗಳನ್ನು ಹೊತ್ಕೊಂಡು ಹೋಗಿ ಶತ್ರುವನ್ನು ಧ್ವಂಸ ಮಾಡ್ತವೆ. ಇವು ಐನೂರು ಕಿಲೋಮೀಟರ್ನಿಂದ ಐದು ಸಾವಿರ ಕಿಲೋಮೀಟರ್ ತನಕ ಹೋಗಿ ದಾಳಿ ಮಾಡ್ತವೆ. ಅಂದರೆ Pakistan ದ ಯಾವ ಮೂಲೆಯನ್ನು ಕೂಡ ಬಿಡಲ್ಲ, ಅಷ್ಟು ರೇಂಜ್ ಇದೆ. ಇಸ್ಲಾಮಾಬಾದ್, ಕರಾಚಿ, ಲಾಹೋರ್, ರಾವಲ್ಪಿಂಡಿ, ಪೇಶಾವರ್ ಹಾಗೆ ಸರ್ಗೋದಾ, ಇದು ನ್ಯೂಕ್ಲಿಯರ್ ಬೇಸ್. ಇದೆಲ್ಲವನ್ನ ಒಡೀಸ್ ಮಾಡೋ ತಾಕತ್ತಿದೆ. ಇದರ ಜೊತೆಗೆ ಭಾರತದ ಬಳಿ ಬ್ರಹ್ಮೋಸ್ ಕ್ರೂಸ್ ಮಿಸೈಲ್, ಅದೇ Pakistan ದ ಒಳಗೆ ರೆಡಾರ್ಗೂ ಸೂಚನೆ ಕೊಡದೆ ಹೋಗಿ ಮಿಸ್ಫೈರ್ ಆಗಿ ಬಿದ್ದಿತ್ತಲ್ಲ, ಮಿಸ್ಫೈರ್ ಆಗಿ ಆ ಮಿಸೈಲ್ ಇದೆ. ಐನೂರು ಕಿಲೋಮೀಟರ್ ದೂರದ ತನಕ ಟಾರ್ಗೆಟ್ ಮಾಡ್ಬೋದು. ಬಾರ್ಡರ್ನಿಂದ it fire ಮಾಡಿದ್ರೆ ಸಾಕು, ಆರಾಮಾಗಿ ಇಸ್ಲಾಮಾಬಾದ್, ಕರಾಚಿ, ಲಾಹೋರ್, ಅರ್ಧಕ್ಕರ್ಧ Pakistan ಕ್ಕೆ ಹೋಗಿ ನುಗ್ಗುತ್ತೆ. ಹಾಗೆ ಪೃಥ್ವಿ ಮುನ್ನೂರೈವತ್ತರಿಂದ ಏಳ್ನೂರೈವತ್ತು ಕಿಲೋಮೀಟರ್ ರೇಂಜ್ ಹೊಂದಿದೆ. ಈ ಮಿಸೈಲ್ ಕೂಡ ಅಣ್ವಸ್ತ್ರ ಡೆಲಿವರಿ ಸಾಮರ್ಥ್ಯ ಹೊಂದಿದೆ. ಇನ್ನು Pakistan ದ ಕಡೆಗೆ ನೋಡಿದ್ರೆ ಶಾಹೀನ್ ಮಿಸೈಲ್ ಇದೆ. ರೇಂಜ್ ಏಳ್ನೂರೈವತ್ತು ಕಿಲೋಮೀಟರ್ನಿಂದ ಎರಡು ಸಾವಿರದ ಏಳ್ನೂರೈವತ್ತು ಕಿಲೋಮೀಟರ್ ಅಂತ ಹೇಳ್ತಾರೆ. ಭಾರತದ ಯಾವುದೇ ನಗರದ ಮೇಲೆ ದಾಳಿ ಮಾಡ್ಬೋದು ಅಂತ ಪಾಕ್ ಹೇಳ್ಕೊಳ್ಳುತ್ತೆ. ಇನ್ನು ಅಬ್ದಾಲಿ, ಗಜ್ನವಿ, ಶಹೀನ್ ಒನ್, ನಸರ್ ಮಿಸೈಲ್ ಇವೆ. ಇವುಗಳು ಶಾರ್ಟ್ ರೇಂಜ್ ಮಿಸೈಲ್ಸ್. ಉತ್ತರ ಭಾರತದ ನಗರಗಳನ್ನು ಮಾತ್ರ ಟಾರ್ಗೆಟ್ ಮಾಡ್ಬೋದು ಅಂತ ಇಂಟರ್ನ್ಯಾಷನಲ್ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಸೊ ರೇಂಜಲ್ಲಿ ಎರಡೂ ದೇಶಗಳನ್ನು ಎರಡೂ ದೇಶದ ಮಿಸೈಲ್ಗಳು ಕವರ್ ಮಾಡ್ತವೆ. ಆದರೆ Pakistan ದ ಮಿಸೈಲ್ಗಳ ಬಗ್ಗೆ ಇಡೀ ಜಗತ್ತಿಗೆ ಕನ್ಫ್ಯೂಷನ್ ಇದೆ. ಅವು ಹೇಗೆ ಹಾರಿ ಹೇಗೆ ಬೀಳ್ತಾವ ಅನ್ನೋದೇ ಕ್ಲಾರಿಟಿ ಇಲ್ಲ. Pakistan ಎಷ್ಟೇ ಅಣುಶಕ್ತ ರಾಷ್ಟ್ರ ಆದರೂ ಕೂಡ ಅವರಿಗೆ ಮಿಸೈಲ್ ಟೆಕ್ನಾಲಜಿ ಅಷ್ಟು ಸಿದ್ಧಿಸಿಲ್ಲ. ಅದೇ ಕಾರಣಕ್ಕೆ ಅವರು ಜಗತ್ತು ಹಾಳಾದರೂ ಪರವಾಗಿಲ್ಲ ಅಂತ ಅಣ್ವಸ್ತ್ರ ಪ್ರಸರಣ ಮಾಡೋಂಗಿಲ್ಲ. ಆ್ಯಕ್ಚುಲಿ ಟೆಕ್ನಾಲಜಿನ ಬೇರೆಯವ್ರಿಗೆ ಶೇರ್ ಮಾಡೋಂಗಿಲ್ಲ. ಇವರು ತಾವೇ ಕದ್ದು ಮುಚ್ಚಿ ಬೇರೆ ಕಡೆಯಿಂದ ಕದ್ಕೊಂಬಂದು ಟೆಕ್ನಾಲಜಿ ಮಾಡಿದ್ದಲ್ಲದೆ ಇವರು ಅದನ್ನು ಉತ್ತರ ಕೊರಿಯಾಗೆ ಶೇರ್ ಮಾಡಿದರು, ಕಿಮ್ ಜಾಂಗ್ ಉನ್ ದೇಶಕ್ಕೆ. ಏನಕ್ಕೆ? ಅವ್ರ ಹತ್ರ ಮಿಸೈಲ್ ಟೆಕ್ನಾಲಜಿ ಪಡ್ಕೊಳ್ಳೋಕ್ಕೆ. ಇವರು ಬಹಳ ಹಿಂದೆ ಇದ್ರು ಮಿಸೈಲ್ ಟೆಕ್ನಾಲಜಿಯಲ್ಲಿ ಭಾರತ ಕಂಪೇರ್ ಮಾಡಿದ್ರೆ. ಸೊ ಇವಾಗಲೂ ಕೂಡ ಅದು ಇದ್ದೇ ಇದೆ. ಚೀನಾ ಬಂದು ಇವ್ರಿಗೆ ಹೆಲ್ಪ್ ಮಾಡಿದ್ರೂ ಕೂಡ ಮಿಸೈಲ್ ಟೆಕ್ನಾಲಜಿಯಲ್ಲಿ Pakistan ಕ್ಕಿಂತ ಭಾರತ ಬಹಳ ಮುಂದೆ ಇದೆ. ಆಕಾಶದಿಂದ ಮಾಡೋ ದಾಳಿ. ಭಾರತದ ಬಳಿ ನ್ಯೂಕ್ಲಿಯರ್ ಡೆಲಿವರಿ ಕೆಪಬಿಲಿಟಿ ಇರೋ ಯುದ್ಧ ವಿಮಾನಗಳಿವೆ. Mirage two thousand, Jaguar, Rafale ವಿಮಾನಗಳ ಮೂಲಕ ನ್ಯೂಕ್ಲಿಯರ್ ಡೆಲಿವರಿ ಮಾಡ್ಬೋದು. ನಮ್ಮ ಬ್ರಹ್ಮೋಸ್ ಕ್ರೂಸ್ ಮಿಸೈಲನ್ನು ಉಪಯೋಗಿಸಿ ಏರ್ ಟು ಏರ್ ಲಾಂಚ್ ಮಾಡ್ಬೋದು. Pakistan ದ ಬಳಿ ಕೂಡ Mirage, J ten, J seventeen Thunder ಮತ್ತು ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಇದೆ. ಇವುಗಳ ಮೂಲಕ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡ್ಬೋದು. ಇಲ್ಲಿ ಎಫ್ ಸಿಕ್ಸ್ಟೀನ್ ಹೊರತುಪಡಿಸಿದ್ರೆ ಉಳಿದಿದ್ದೆಲ್ಲ ಚೈನಾ ಮೇಡ್. ಆದರೆ F sixteen serious fighter jet, ಅದು ಅಮೆರಿಕನ್ ಮೇಡ್. ಇಡೀ ವಿಶ್ವಾದ್ಯಂತ ಎಲ್ಲ ಫೈಟರ್ ಪೈಲಟ್ಗಳ ಕನಸಿನ ವಿಮಾನ ಒಂದು ಕಾಲದಲ್ಲಿ. ಈಗ ಇನ್ನೂ ಅಡ್ವಾನ್ಸ್ಡ್ ಬಂದಿದ್ದಾವೆ, ಬಟ್ ಸ್ಟಿಲ್ ಅವುಗಳಿಗೆ ಬಹಳ ಮರ್ಯಾದೆ ಇದೆ. ಆದರೆ ಅದನ್ನೇ ದಶಕಗಳ ಹಳೆಯ old MiG twenty one Bison ಹಿಡ್ಕೊಂಡು ಹಾರಿಸಿ ನಮ್ಮ wing commander Abhinandan Varthaman F sixteen ಅನ್ನ ಹೊಡೆದುರುಳಿಸಿದ್ರು. ಸೊ ಸ್ಕಿಲ್ ಕೂಡ ಮ್ಯಾಟರ್ ಆಗುತ್ತೆ. ಮೂರನೇದಾಗಿ ನೀರಿನಿಂದ ಮಾಡೋ ದಾಳಿ. ಭಾರತದ ಬಳಿ ಎರಡು ನ್ಯೂಕ್ಲಿಯರ್ ದಾಳಿ ಸಾಮರ್ಥ್ಯದ ಸಬ್ಮರೀನ್ ಇವೆ. ಕೆ ಫೋರ್ ಹೆಸರಿನ ನ್ಯೂಕ್ಲಿಯರ್ ಕೇಪಬಲ್ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನ I N S ಅರಿಹಂತ್ನಿಂದ launch ಮಾಡ್ಬೋದು. ಇದು ಮೂರುವರೆ ಸಾವಿರ ಕಿಲೋಮೀಟರ್ ರೇಂಜ್ ಹೊಂದಿದೆ. ಅಂದರೆ ನಮ್ಮ ಕಾರವಾರದಿಂದ ನೀರಿನಲ್ಲಿ ಹಾರಿಸಿದ್ರೂ ಕೂಡ Pakistan ದ ಯಾವುದೇ ನಗರವನ್ನು ಟಾರ್ಗೆಟ್ ಮಾಡ್ಬೋದು. ಹಾಗೆ ಧನುಷ್ ಹೆಸರಿನ ಮಿಸೈಲನ್ನು ಕೂಡ ಸಬ್ಮರೀನ್ನಿಂದ ಲಾಂಚ್ ಮಾಡ್ಬೋದು. ಇದು ಮುನ್ನೂರೈವತ್ತು ಕಿಲೋಮೀಟರ್ ದೂರ ತನಕ ದಾಳಿ ಮಾಡುತ್ತೆ. ಹಾಗೆ I N S Arighaat ಕೂಡ ಭಾರತದ ನ್ಯೂಕ್ಲಿಯರ್ ಶಕ್ತಿಯನ್ನು ಹೆಚ್ಚು ಮಾಡಿದೆ. ಇದರಿಂದಲೂ ಭಾರತ ಅಣು ದಾಳಿಯನ್ನು ಮಾಡ್ಬೋದು. ಇನ್ನು Pakistan ದ ಬಳಿ ಯಾವುದೇ ನ್ಯೂಕ್ಲಿಯರ್ ಸಬ್ಮರೀನ್ ಇಲ್ಲ. ಅವರು ಬಾಬರ್ ಟೂ ಹೆಸರಿನ ಮಿಸೈಲ್ ಮಾಡಿಕೊಂಡಿದ್ದಾರೆ. ಇದಕ್ಕೆ ಅಣ್ವಸ್ತ್ರ ಫಿಟ್ ಮಾಡಿ ನೀರಿನಿಂದ ಉಡಾಯಿಸಬಹುದು ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಇದು ಫುಲ್ಲಿ ಭಾರತದ ರೀತಿ ಅಣ್ವಸ್ತ್ರ ದಾಳಿಯ ಮಿಸೈಲ್ ಅಲ್ಲ. ಸೊ ಈ ವಿಚಾರದಲ್ಲಿ ಭಾರತ ಪಾಕ್ಗಿಂತ ಫಾರ್ ಫಾರ್ ಬೆಟರ್ ಪೊಸಿಷನಲ್ಲಿದೆ. ಅಂದರೆ ನೀರಿನಿಂದ, ನೆಲದಿಂದ, ಆಕಾಶದಿಂದ ಯಾವುದೇ ರೀತಿಯಲ್ಲೂ ನ್ಯೂಕ್ಲಿಯರ್ ಡೆಲಿವರಿ ವಿಚಾರದಲ್ಲಿ Pakistan ಕ್ಕಿಂತ ಭಾರತ ಅಡ್ವಾನ್ಸ್ಡ್ ಇದೆ. ಮೊದಲು ದಾಳಿ ಮಾಡೋದು ಯಾರು? ಸ್ನೇಹಿತರೆ, ಈ ಇಡೀ ಸಂಭಾವ್ಯ ಅಣುಯುದ್ಧ ನಿಂತಿರೋದೇ ಎರಡು ದೇಶಗಳ ಅಣ್ವಸ್ತ್ರ ನೀತಿ ಅಥವಾ ನ್ಯೂಕ್ಲಿಯರ್ ಡಾಕ್ಟ್ರಿನ್ ಮೇಲೆ. ಸೊ ಇದು ಈ ಯುದ್ಧವನ್ನು ನಿರ್ಧಾರ ಮಾಡೋ ವಿಚಾರ. ಹೀಗಾಗಿ ಎರಡೂ ರಾಷ್ಟ್ರಗಳ ಅಣ್ವಸ್ತ್ರ ಪಾಲಿಸಿ ಏನು, ನ್ಯೂಕ್ಲಿಯರ್ ಡಾಕ್ಟ್ರಿನ್ ಏನು ನೋಡಬೇಕು. ಭಾರತ ನೋ ಫಸ್ಟ್ ಯೂಸ್ ಪಾಲಿಸಿಯನ್ನು ಹೊಂದಿದೆ. ಅಂದರೆ ಅಣ್ವಸ್ತ್ರ ಇರೋದು ನಮ್ಮ ರಕ್ಷಣೆಗೆ ಹೊರತು ಸುಮ್ಮ ಸುಮ್ಮನೆ ಇನ್ನೊಬ್ಬರ ವಿರುದ್ಧ ಬಳಸೋಕಲ್ಲ. ನಾವು ಮೊದಲು ದಾಳಿ ಮಾಡಲ್ಲ ಅನ್ನೋದು ಭಾರತದ ಕಮಿಟ್ಮೆಂಟ್. ನಾವು ಮಾಡಲ್ಲ, ಅಣ್ವಸ್ತ್ರ ತೆಗಿಯಲ್ಲ, ಬಟ್ ಶತ್ರು ಇಷ್ಟು ತೆಗೆದ್ರು ನಾವು ಇರೋದೆಲ್ಲ ಹೊತ್ಕೊಂಬಂದು ಹಾಕ್ತೀವಿ ಅಂತ ಪಾಲಿಸಿ ಹೇಳುತ್ತೆ. ಸೊ ಇಲ್ಲಿ ಅಣುಯುದ್ಧ ನಡೆಯುತ್ತೆ ಅಂದರೆ ಮೊದಲು ಯಾವುದೇ ಕಾರಣಕ್ಕೂ ಭಾರತದಿಂದ ಶುರುವಾಗಲ್ಲ ಅನ್ನೋದು ಭಾರತದ ಇಲ್ಲಿವರೆಗಿನ ಪಾಲಿಸಿ. ಅಲ್ಲದೆ ನ್ಯೂಕ್ಲಿಯರ್ ಅಲ್ಲದ ರಾಷ್ಟ್ರಗಳ ಮೇಲೂ ಕೂಡ ನಾವು ಹಾಕಲ್ಲ, ಅಣ್ವಸ್ತ್ರ ಇರದ ರಾಷ್ಟ್ರಗಳ ಮೇಲೆ ನಾವು ಹಾಕಲ್ಲ, ಅಣ್ವಸ್ತ್ರಗಳನ್ನು ಎಕ್ಸ್ಪೋರ್ಟ್ ಮಾಡಲ್ಲ. ಎಲ್ಲರೂ ಅಣ್ವಸ್ತ್ರ ತ್ಯಜಿಸಿದ್ರೆ ನಾವು ತ್ಯಜಿಸೋಕೂ ರೆಡಿ ಅಂತ ಭಾರತದ ನೀತಿ ಹೇಳುತ್ತೆ.
ಆದರೆ Pakistan ಕ್ಕೆ ಇಂಥ ಕಮಿಟ್ಮೆಂಟ್ ಇಲ್ಲ. Pakistan ಫಸ್ಟ್ ಯೂಸ್ ಪಾಲಿಸಿಯನ್ನು ಹೊಂದಿದೆ. ಅಂದರೆ ನಾವಿದನ್ನು ಬಳಸೋಕ್ಕೂ ಸಿದ್ಧ, ಸೋಲೋ ಸಂದರ್ಭ ಬಂದರೆ, Pakistan ದ ಸಾರ್ವಭೌಮತ್ವಕ್ಕೆ ಹಾನಿಯಾದರೆ ಇದನ್ನು ಬಳಸ್ತೀವಿ ಅಂತ ಪಾಕ್ ಹೇಳುತ್ತೆ. ನಿಮಗೆ ಗೊತ್ತಿರೋ ಸ್ನೇಹಿತರೆ, ಇಡೀ ಜಗತ್ತಲ್ಲಿ ಭಾರತ ಮತ್ತು ಚೀನಾ ಮಾತ್ರ ನಾವು ಫಸ್ಟ್ ಅಣ್ವಸ್ತ್ರ ಯೂಸ್ ಮಾಡಲ್ಲ ಶತ್ರುಗಳ ಮೇಲೆ ಅಂತ ಪ್ರತಿಜ್ಞೆ ಮಾಡಿರೋ ರಾಷ್ಟ್ರಗಳು. ಎರಡು ಏಷ್ಯಾದ ದೈತ್ಯ ರಾಷ್ಟ್ರಗಳೇ, ಬೇರೆ ಯಾರಿಗೂ ಅಂತ ಕಮಿಟ್ಮೆಂಟ್ ಇಲ್ಲ. ಹಾಗಿದ್ರೆ ಅಣು ಯುದ್ಧ ಹೇಗಿರುತ್ತೆ ಸ್ನೇಹಿತರೆ? ಭಾರತ ಹಾಗೂ Pakistan ನಡುವಿನ ಸಂಭಾವ್ಯ ಅಣು ಯುದ್ಧದ ಬಗ್ಗೆ ಸಾಕಷ್ಟು ಸಂಸ್ಥೆಗಳು ಸಂಶೋಧನೆಗಳನ್ನು ಮಾಡಿ ವರದಿಗಳನ್ನು ಪ್ರಕಟಿಸಿವೆ. ಆದರೆ ಹೀಗೀಗ ಆಗಬಹುದು ಅಂತ ಇದರಲ್ಲಿ ಅಮೆರಿಕದ ರಟ್ಗರ್ಸ್ ಯೂನಿವರ್ಸಿಟಿ ಮಾಡಿರುವ ಅಂದಾಜನ್ನು ನಾವು ನಿಮಗೆ ಹೇಳ್ತೇವೆ. ಮೊದಲ ದಿನ Pakistan ಅಣುಯುದ್ಧ ಶುರು ಮಾಡಿದ್ರೆ ಭಾರತದ ಮೇಲೆ ಹತ್ತು ನ್ಯೂಕ್ಲಿಯರ್ ಸ್ಫೋಟಕ ಹಾಕಬಹುದು. ಅದರ ಸಾಮರ್ಥ್ಯ ಐದು ಕಿಲೋ ಟನ್ ಇರಬಹುದು ಅಂತ ರಿಪೋರ್ಟ್ ಹೇಳಿದೆ. ಅಂದರೆ ಹಿರೋಶಿಮಾ ಮೇಲೆ ಅಮೆರಿಕ ಹಾಕಿದ ಅಣು ಬಾಂಬ್ನಷ್ಟು ಶಕ್ತಿಶಾಲಿ ಬಾಂಬ್ಗಳನ್ನು ಭಾರತದ ಮೇಲೆ ಮೊದಲು ಪಾಕ್ ಹಾಕಬಹುದು ಅಂತ. ಇದಕ್ಕೆ ಭಾರತ ರಿಟಾಲಿಯೇಷನ್ ಮಾಡುತ್ತೆ. ಆಗ ಪಾಕ್ ಮೇಲೆ ಕನಿಷ್ಠ ಇಪ್ಪತ್ತು ಸ್ಫೋಟಕ ಭಾರತ ಹಾಕ್ಬೋದು ಅದರ ಪಾಲಿಸಿ ಪ್ರಕಾರ. ಹೀಗೆ ಹತ್ತಕ್ಕೆ ಇಪ್ಪತ್ತು, ಇಪ್ಪತ್ತಕ್ಕೆ ನಲವತ್ತು ಅಂತ ಸುಮಾರು ಏಳು ದಿನಗಳು ಈ ಯುದ್ಧ ನಡೆಯಬಹುದು ಅಂತ ಯೂನಿವರ್ಸಿಟಿ ಅಂದಾಜು ಮಾಡಿದೆ. ಜೊತೆಗೆ ಯಾವ ದಿನ ಯಾವ ಯಾವ ನಗರಗಳ ಮೇಲೆ ದಾಳಿ ಮಾಡ್ಬೋದು ಅನ್ನೋ ಅಂದಾಜನ್ನು ಕೂಡ ಆ ವರದಿಯಲ್ಲಿ ಹೇಳಲಾಗಿದೆ. ನೀವೊಂದು ಮ್ಯಾಪ್ ನೋಡ್ತಿರ್ಬೋದು. ಕ್ಷಮಿಸಿ, ಇದರಲ್ಲಿ ಪಿ ಒ ಕೆಯನ್ನು ಅವರು Pakistan ಕ್ಕೆ ಸೇರಿಸಿದ್ದಾರೆ. ಅದು ನಮ್ಮ ಕೆಲಸ ಅಲ್ಲ, ಅವ್ರ ರಿಪೋರ್ಟ್ ಏನಿದೆ ಅಂತ ಅಷ್ಟೇ ಹೇಳ್ತಾ ಇದ್ದೀವಿ. ಯಾಕಂದರೆ ಸದ್ಯದ ವಾಸ್ತವ ಅಲ್ವಾ ಅದು, ಅವ್ರ ಕಂಟ್ರೋಲ್ನಲ್ಲಿ ಇದೆಯಲ್ಲ, ಯುದ್ಧ ಆದಾಗ ಅವ್ರ ಕಂಟ್ರೋಲ್ನಲ್ಲೇ ಇರುತ್ತಲ್ಲ ಅದು, ಆ ಕಾರಣಕ್ಕಾಗಿ. ಸೊ ಮೊದಲ ದಿನ ಸಾಂಪ್ರದಾಯಿಕ ಯುದ್ಧ ನಡೆದರೆ ಎರಡನೇ ದಿನ ಅಣುಯುದ್ಧ ಶುರುವಾಗುತ್ತೆ. ಮೊದಲಿಗೆ ನೀಲಿ ಬಣ್ಣದಲ್ಲಿ ಕಾಣ್ತಿರೋ ಏರ್ ಫೀಲ್ಡ್, ಸೇನಾ ಮೂಲಸೌಕರ್ಯಗಳನ್ನು ಎರಡು ರಾಷ್ಟ್ರಗಳು ಟಾರ್ಗೆಟ್ ಮಾಡ್ಬೋದು. ಮೂರನೇ ದಿನ ಈ ಲೈಟ್ ಬ್ಲೂನಲ್ಲಿ ಕಾಣ್ತಿರೋ ನಗರಗಳನ್ನು ಟಾರ್ಗೆಟ್ ಮಾಡಲಾಗುತ್ತೆ. ಇದರಲ್ಲಿ ಏರ್ಫೀಲ್ಡ್, ಸೇನಾ ಮೂಲಸೌಕರ್ಯಗಳ ಜೊತೆಗೆ ನಗರಗಳಲ್ಲಿರೋ ಸಾಮಾನ್ಯ ಜನರು ಕೂಡ ಬಲಿಯಾಗ್ತಾರೆ. ನಾಲ್ಕನೇ ದಿನ ಹಸಿರು ಬಣ್ಣದ ಲೊಕೇಶನ್, ಐದನೇ ದಿನ ಹಳದಿ ಬಣ್ಣ, ಆರನೇ ದಿನ ಆರೆಂಜ್, ಏಳನೇ ದಿನ ಕೆಂಪು ಬಣ್ಣದ ಲೊಕೇಶನ್ಗಳನ್ನು ಎರಡೂ ರಾಷ್ಟ್ರಗಳು ಗುರಿ ಮಾಡ್ಬೋದು ಅಂತ ಈ ವರದಿ ಹೇಳಿವೆ. ಇಲ್ಲಿ ಮೊದಲು ಯಾವುದು ಹೇಗೆ ಟಾರ್ಗೆಟ್ ಮಾಡ್ಬೋದು ಅನ್ನೋದನ್ನು ಯಾವ ಸೇನೆ ಕೂಡ ಬಹಿರಂಗವಾಗಿ ಹೇಳಲ್ಲ. ಆದರೆ ಒಂದಷ್ಟು ಅಧ್ಯಯನ ಮಾಡಿ ಮಿಲಿಟರಿ ಡಿಪ್ಲಾಯ್ಮೆಂಟ್ ನೋಡಿಕೊಂಡು ಇವರು ಈ ಪಾಸಿಬಿಲಿಟಿ ಅಂತ ಹೇಳಿದ್ದಾರೆ. ಇನ್ನು ಯುದ್ಧ ಶುರುವಾಗಿ ದೊಡ್ಡ ನಗರದ ಮೇಲೆ ಜಸ್ಟ್ ಹದಿನೈದು ಕಿಲೋಟನ್ ಸಾಮರ್ಥ್ಯದ ಅಣ್ವಸ್ತ್ರ ಹಾಕಿದ್ರೆ ಆ ಕ್ಷಣಕ್ಕೇನೆ ಎರಡು ಪಾಯಿಂಟ್ ಏಳು ಕೋಟಿ ಜನ ಪ್ರಾಣ ಕಳ್ಕೊಳ್ತಾರೆ ಅಂತ ಈ ಯೂನಿವರ್ಸಿಟಿ ಹೇಳಿದೆ. ಅಂದರೆ ಬರೀ ಹದಿನೈದು ಕಿಲೋಟನ್ ಸಾಮರ್ಥ್ಯದ ಒಂದು ಸ್ಫೋಟಕ ಹಾಕಿದ್ರೆ ಇಷ್ಟು ಪ್ರಾಣಹಾನಿಯಾಗುತ್ತೆ. Pakistan ಮತ್ತು ಭಾರತ ಇಬ್ಬರ ಬಳಿನೂ ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಸ್ಫೋಟಕಗಳಿವೆ ಅನ್ನೋ ಅಂದಾಜಿದೆ. ಭಾರತ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಟೆಸ್ಟ್ ಮಾಡಿದಾಗಲೇ ನಲವತ್ತೇಳು ಕಿಲೋಟನ್ ಸಾಮರ್ಥ್ಯದ ಸ್ಫೋಟಕಗಳನ್ನು ಹೊಂದಿತ್ತು.
ಈಗ ಇಬ್ಬರ ಬಳಿಯೂ ಐವತ್ತರಿಂದ ನೂರು ಕಿಲೋಟನ್ ಸ್ಫೋಟಕಗಳಿದ್ದಾವೆ. ಇದನ್ನು ಒಬ್ರಿಗೊಬ್ರು ಸುರಿದ್ರೆ ಕೋಟ್ಯಾನು ಕೋಟಿ ಜನ ಬೂದಿ ಆಗ್ತಾರೆ ಕ್ಷಣಗಳಲ್ಲೇ. ಅಲ್ಲದೆ ವಾತಾವರಣಕ್ಕೆ ಐದು ಟೆರಾಗ್ರಾಮ್ನಷ್ಟು ಮಸಿ ಹೋಗುತ್ತೆ. ಒಂದು ಟೆರಾಗ್ರಾಮ್ ಅಂದರೆ ಇಷ್ಟು ಕೆ ಜಿ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಅಷ್ಟು ಕೆ ಜಿ. ಆ ಕ್ಷಣಕ್ಕೆ ವಾತಾವರಣದಲ್ಲಿ ಸೂರ್ಯನ ಶಾಖಕ್ಕೆ ಸಮನಾದ ಹೀಟ್ ಉತ್ಪತ್ತಿಯಾಗುತ್ತೆ. ಇದರಿಂದ ಜಾಗತಿಕವಾಗಿ ಶೇಕಡ ನಲವತ್ತರಷ್ಟು ಮಳೆ ಕಮ್ಮಿ ಆಗ್ಬೋದು. ಸಮುದ್ರದ ಉಷ್ಣಾಂಶ ವಿಪರೀತ ಕಮ್ಮಿಯಾಗಿ ನೀರು ಕೂಲ್ ಆಗ್ಬೋದು. ಬಿಸಿಲೇ ಬರದೆ ಮೇಲೆಲ್ಲ ನ್ಯೂಕ್ಲಿಯರ್ ಮೋಡ ಆವರಿಸಿ ಆಮೇಲೆ ಟೆಂಪ್ರೇಚರ್ ಸರಿಯಾಗೋಕೆ ಹಲವಾರು ವರ್ಷಗಳೇ ಬೇಕಾಗ್ಬೋದು. ದೊಡ್ಡ ಮಟ್ಟದಲ್ಲಿ ಓಝೋನ್ ನಾಶ ಆಗುತ್ತೆ. ಜಗತ್ತಿನ ಬಹುತೇಕ ಜನ ವಿಕಿರಣ ಸಮಸ್ಯೆಯಿಂದ ಬಳಲ್ಬೋದು. ಕೃಷಿಯಿಂದ ಗ್ಲೋಬಲ್ ವಾರ್ಮಿಂಗ್ ತನಕವೂ ಎಲ್ಲವೂ ಅನಾಹುತಕಾರಿ ರೀತಿಯಲ್ಲಿ ಬದಲಾಗುತ್ತೆ ಅಂತ ವರದಿ ಹೇಳಿದೆ. ಸ್ನೇಹಿತರೆ, ಅಣ್ವಸ್ತ್ರದ ಆಯ್ಕೆ ತುಂಬ ಕಡೆಯ ಆಯ್ಕೆ ಮತ್ತು ಚಾಲೆಂಜಿಂಗ್. ಅಷ್ಟೇ ಅಲ್ಲ, ಈ ಅಣ್ವಸ್ತ್ರದ ಬಟನ್ ಯಾರ ಕೈಲಿದೆ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಪಾಕ್ ವಿಚಾರಕ್ಕೆ ಬಂದರೆ Pakistan ದ National Command Authority N C A ಈ ನಿರ್ಧಾರ ಕೈಗೊಳ್ಳುತ್ತೆ. ಇದರ ಅಧ್ಯಕ್ಷರಾಗಿ Pakistan ದ ಪ್ರೈಮ್ ಮಿನಿಸ್ಟರ್ ಇರ್ತಾರೆ. ಇದರಲ್ಲಿ ಮಿಲಿಟರಿ ಮತ್ತು ಸೋಕಾಲ್ಡ್ ಚುನಾಯಿತ ಪ್ರತಿನಿಧಿಗಳು ಇರ್ತಾರೆ. Pakistan ದ ಅಣ್ವಸ್ತ್ರ ನೀತಿ, ರಿಸರ್ಚ್, ಡೆವಲಪ್ಮೆಂಟ್, ಪ್ರೊಡಕ್ಷನ್ ಹಾಗೆ ಇದರ ಬಳಕೆ ಎಲ್ಲವೂ ಇದರ ಜವಾಬ್ದಾರಿ. Pakistan ದಲ್ಲಿ ರಾಜಕಾರಣಿಗಳ ತಾಕತ್ತನ್ನು ಎಲ್ಲರೂ ನೋಡಿದ್ದಾರೆ. ಕೈಲಾಗದಿರೋರು ಅವರು ಎಲ್ಲ ಮಿಲಿಟರಿನೇ ಕಂಟ್ರೋಲ್ ಮಾಡೋದು. ಇನ್ನು ಭಾರತದಲ್ಲಿ ನ್ಯೂಕ್ಲಿಯರ್ ಕಮಾಂಡ್ ಇದೆ. ಅಣುದಾಳಿಯ ನಿರ್ಧಾರ ಅದು ಮಾಡುತ್ತೆ. ಈ ನ್ಯೂಕ್ಲಿಯರ್ ಕಮಾಂಡ್ ಅಥಾರಿಟಿಯಲ್ಲಿ ಎರಡು ವಿಭಾಗ ಇದೆ. ಒಂದು ಪೊಲಿಟಿಕಲ್ ಕೌನ್ಸಿಲ್, ಎರಡನೇದು ಎಕ್ಸಿಕ್ಯೂಟಿವ್ ಕೌನ್ಸಿಲ್. ಪೊಲಿಟಿಕಲ್ ಕೌನ್ಸಿಲ್ಗೆ ಪ್ರೈಮ್ ಮಿನಿಸ್ಟರ್ ಮುಖ್ಯಸ್ಥರಾಗಿರ್ತಾರೆ. ಎಕ್ಸಿಕ್ಯೂಟಿವ್ ಕೌನ್ಸಿಲ್ಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಮುಖ್ಯಸ್ಥರು. ಇದರಲ್ಲಿ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಪೊಲಿಟಿಕಲ್ ಕೌನ್ಸಿಲ್ಗೆ ಸಲಹೆ ಸೂಚನೆ ಕೊಡುತ್ತೆ. ಆದರೆ ಯಾವ ನಿರ್ಧಾರ ತಗೋಬೇಕು ಅಂತ ಅಲ್ಟಿಮೇಟ್ಲಿ ಡಿಸೈಡ್ ಮಾಡೋದು ಚುನಾಯಿತ ಪ್ರತಿನಿಧಿಗಳ ಪೊಲಿಟಿಕಲ್ ಕೌನ್ಸಿಲ್. ಸೊ ಭಾರತ ಇನ್ನೊಂದು ರಾಷ್ಟ್ರದ ಮೇಲೆ ಅಣುದಾಳಿ ಮಾಡಬೇಕಾ ಬೇಡವಾ, ಇದರ ನಿರ್ಧಾರ ಭಾರತದ ಪ್ರಧಾನಮಂತ್ರಿಯ ಕೈಯಲ್ಲಿರುತ್ತೆ. ಭಾರತದ ಬಳಿ ಹೈಡ್ರೋಜನ್ ಬಾಂಬ್ ಕೂಡ ಇದೆ. ಅದನ್ನು ಕೇಂದ್ರ ಸರ್ಕಾರ ಕೂಡ ಒಪ್ಕೊಂಡಿದೆ. ಹಾಗೆ ಮಿಸೈಲ್ ಮ್ಯಾನ್ ಅಂತ ಕರೆಯಲಾಗುವ ಭಾರತದ ಮಾಜಿ ರಾಷ್ಟ್ರಪತಿ A P J Abdul Kalam ಕೂಡ ಒಪ್ಕೊಂಡಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ನ್ಯೂಕ್ಲಿಯರ್ ಕೇಪಬಿಲಿಟೀಸ್ ಬಗ್ಗೆ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ, ಆ ಸಿನಾರಿಯೋ ಹೇಗಿರುತ್ತೆ ಅಂತ ಹೇಳೋ ಪ್ರಯತ್ನ ಯುದ್ಧ ಆದರೆ. ಜೊತೆಗೆ ಭಾರತ ಪಾಕ್ನ ಓವರ್ ಆಲ್ ಮಿಲಿಟರಿ ಬಲಾಬಲ ಹೇಗಿದೆ, ಯಾರ ತಾಕತ್ತು ಎಷ್ಟು, ಅದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಕ್ಲಿಕ್ ಮಾಡೋ ಮೂಲಕ ಯಾರ ಶಕ್ತಿ ಎಷ್ಟು ಅನ್ನೋದನ್ನು ನೀವು ತಿಳ್ಕೋಬಹುದು. ಇಲ್ಲಿ ಕ್ಲಿಕ್ ಮಾಡೋ ಮೂಲಕ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.